ನಿಮ್ಮ ಮತ ಯಾರಿಗೆ? karnataka ದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ನಾವು ನಿಮ್ಮ ಮುಂದೆ ತರ್ತಾ ಇರುವಂತಹ ಕ್ಷೇತ್ರ Belagavi. Belagavi Lok Sabha ಕ್ಷೇತ್ರ ಅಂತ ಬಂದಾಗ ಈ ಬಾರಿ ಟಿಕೆಟ್ ಘೋಷಣೆಯ ವಿಚಾರದಲ್ಲಿ ಬಿಜೆಪಿ ಬಹಳಷ್ಟು ಸರ್ಕಸ್ ಮಾಡ್ತು. ಇಲ್ಲಿ ಯಾರನ್ನ ಅಭ್ಯರ್ಥಿ ಮಾಡಬೇಕು? ಬಿಜೆಪಿಗೆ ಪ್ರಬಲ ಅಭ್ಯರ್ಥಿನೇ ಕಾಣಿಸ್ಲಿಲ್ಲ. ಇಲ್ಲಿ ಬಿಜೆಪಿ ಯಾರನ್ನ ಮಾಡ್ತಾರೆ, ಶ್ರದ್ಧಾ ಶೆಟ್ಟರ್ ಮಾಡ್ತಾರ ಅನ್ನುವಂಥ ಕುತೂಹಲ ಇತ್ತು. ಬಹಳಷ್ಟು ಚರ್ಚೆಗಳಾಯ್ತು. ಮಂಗಳ ಸುರೇಶ್ ಅಂಗಡಿ ಅವ್ರನ್ನ ಮತ್ತೊಮ್ಮೆ ನಿಲ್ಸೋದಿಲ್ಲ ಅನ್ನುವಂಥದ್ದು, ಯಾಕೆಂದ್ರೆ ಅಷ್ಟು ಪ್ರಭಾವಿ ಅಲ್ಲ ಅವರು. ಆ ಕೆಲಸ ಮಾಡುವ 5 ವರ್ಷದಲ್ಲಿ ಏನು 2021ರಲ್ಲಿ ಉಪಚುನಾವಣೆಯಲ್ಲಿ ಸುರೇಶ್ ಅಂಗಡಿಯವರ ಅಕಾಲಿಕ ನಿಧನ ನಂತರ ಅವರು ಗೆದ್ದಿದ್ದೇ ಒಂದು ಅನುಕಂಪದ ಆಧಾರದ ಮೇಲೆ ಒಂದು 5,000 ಮತಗಳ ಅಂತರದಿಂದ Satish Jarkiholi ಅವರ ಎದುರು. ಅವರು ಈ ಬಾರಿ ಆಗೋದಿಲ್ಲ ಅನ್ನೋಂಥದ್ದು ಬಹುತೇಕ ಖಚಿತ ಆಗಿತ್ತು. ಆದರೆ ಅವರ ಬದಲಿಗೆ ಯಾರು ಅನ್ನುವ ಪ್ರಶ್ನೆ ಬಂದಾಗ ಯಾರನ್ನ ನಿಲ್ಲಿಸಬೇಕು? jagadish shettar ಅವ್ರನ್ನ ಅಂತಿಮವಾಗಿ ಬಿಜೆಪಿ ಫೈನಲ್ ಮಾಡ್ತು. ಕಾಂಗ್ರೆಸ್ ಇಲ್ಲಿ ಮತ್ತೊಮ್ಮೆ ಹೇಗೆ chikkodi, ಹೇಗೆ ಬೀದರ್, ಹೇಗೆ ಶಾಸಕರ ಸಚಿವರ ಮಕ್ಕಳನ್ನ ತಂದು ಕಣಕ್ಕಿಳಿಸಿತ್ತು, ಅದೇ ರೀತಿಯಲ್ಲಿ ಈ ಬಾರಿ mrunal hebbalkar ಅವ್ರನ್ನ ಕಣಕ್ಕಿಳಿಸಿದೆ. mrunal hebbalkar ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ. ಹಾಗಾಗಿ ಇವರು ಕಣಕ್ಕಿಳಿದಿರೋದ್ರಿಂದ ಈ ಬಾರಿ ಬಹಳ ಪೈಪೋಟಿ ಕಾಣಿಸ್ತಾ ಇದೆ. ಒನ್ಸ್ ಅಗೇನ್ ಇದು ಒಂಥರ ಸೀನಿಯರ್ ವರ್ಸಸ್ ಜೂನಿಯರ್, ಮಾಜಿ ಮುಖ್ಯಮಂತ್ರಿಯ ಜೊತೆ ಪೈಪೋಟಿ ಮಾಡಬೇಕು. ಈ ಭಾಗದಲ್ಲಿ ಬಹಳ ಬಿಜೆಪಿಗೆ ಶಕ್ತಿ ಜಾಸ್ತಿ ಇದೆ. ಹಾಗೆ ನೋಡಿದ್ರೆ ವಿಧಾನಸಭಾ ಕ್ಷೇತ್ರಗಳ ಲೆಕ್ಕಾಚಾರ ನೋಡೋದಾದ್ರೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒನ್ಸ್ ಅಗೇನ್ chikkodi ಯಲ್ಲೂ ಕೂಡ ಹೀಗೆ ಇದೆ ಲೆಕ್ಕಾಚಾರ. ಇದು ಕಾಂಗ್ರೆಸ್ 5ರಲ್ಲಿ ಗೆದ್ದಿದ್ರೆ ಬಿಜೆಪಿ 3ರಲ್ಲಿ ಅಷ್ಟೇ ಗೆದ್ದಿದೆ. ಆದ್ರೆ ಮೋದಿ ಅನ್ನುವಂಥ ಒಂದು ಅಭಯ ಹಸ್ತ ಇದೆಯಲ್ಲ, ಜನರನ್ನ ನಾವು ಹೋಗಿ ಏನು ಮತದಾರನ ಮನದಾಳವನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ Oneindia Kannada ದಲ್ಲಿ ನಿಮಗೆ ವಿಧಾನಸಭಾ ಚುನಾವಣೆಯಲ್ಲಾಗ್ಲಿ ಅಥವಾ ಲೋಕಸಭಾ ಚುನಾವಣೆಯಲ್ಲಾಗ್ಲಿ ಮತದಾರನ ಮನದಾಳ, ನಿಮ್ಮ ಮತ ಯಾರಿಗೆ ತರ್ತಾನೆ ಇದೀವಿ. ಅಂದ್ರೆ ಕ್ಷೇತ್ರದ ಪರಿಚಯ, ಅಲ್ಲಿನ ಸಮಸ್ಯೆಗಳ ಬಗ್ಗೆ ಹೇಳುವಂಥದ್ದು, ಜನರ ಕಷ್ಟಗಳನ್ನು ಕೇಳುವಂಥದ್ದು. ಅದರಲ್ಲಿ ಜನ ಹೇಳೋದು ಮೋದಿ ನೋಡಿ ಮತ ಹಾಕ್ತೀವಿ, ಕೇಂದ್ರಕ್ಕೆ ಮೋದಿ ಬೇಕು ಅಂತ. ಆ ಅಭಯ ಹಸ್ತ ಇರೋದ್ರಿಂದ ಕಾಂಗ್ರೆಸ್ನ ಗ್ಯಾರಂಟಿಗಳು ಈ ಬಾರಿ ಬಾರಿ ಫೈಟ್ ಮಾಡ್ತಾ ಇದ್ದಾವೆ ನರೇಂದ್ರ ಮೋದಿ ಅನ್ನುವಂಥ ಒಂದು ಶಕ್ತಿಯ ಜೊತೆಗೆ. Belagavi ಏನಾಗುತ್ತೆ ಹಾಗಾದ್ರೆ? Belagavi ಲೆಕ್ಕಾಚಾರ ಏನು, ಇಲ್ಲಿನ ಮತದಾರರೆಷ್ಟು, ಇಲ್ಲಿನ ಸಮಸ್ಯೆಗಳೇನು? ನಮ್ಮ ಮುಖ್ಯ ಕಾನ್ಸಂಟ್ರೇಷನ್ Belagavi ಅಥವಾ ಲೋಕಸಭಾ ಕ್ಷೇತ್ರದಲ್ಲಿ ಜನರ ಸಮಸ್ಯೆಗಳೇನು ಅನ್ನುವಂಥದ್ದು. ಹಾಗಾದ್ರೆ ಇಲ್ಲಿನ ಸಮಸ್ಯೆಗಳೇನು, ಒಟ್ಟಾರೆ ಲೆಕ್ಕಾಚಾರ, ಪೈಪೋಟಿ ಹೇಗಿದೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ. Belagavi ಯಲ್ಲಿ ಒಟ್ಟು ಮತದಾರರ ಸಂಖ್ಯೆ 19,04,099 ಮತದಾರರಿದ್ದಾರೆ. ಇದರಲ್ಲಿ ಪುರುಷ ಮತದಾರರು ಕಡಿಮೆ ಇದ್ದಾರೆ, ಮಹಿಳೆಯರೇ ಹೆಚ್ಚಿದ್ದಾರೆ. 9,48,282 ಪುರುಷ ಮತದಾರರಿದ್ರೆ ಮಹಿಳಾ ಮತದಾರರು 9,55,725 ಜನ ಇದ್ದಾರೆ.
ಆದ್ರೆ ಇಲ್ಲಿ ಕ್ಷೇತ್ರವಾರು ನೋಡಿದಾಗ ಕಾಂಗ್ರೆಸ್ 5ರಲ್ಲಿ ಗೆದ್ದಿದೆ. ಅರಭಾವಿ ಬಾಲಚಂದ್ರ ಜಾರಕಿಹೊಳಿ ಬಿಜೆಪಿಯಿಂದ ಗೆದ್ದಿದ್ದಾರೆ. ಗೋಕಾಕ್ನಲ್ಲಿ ರಮೇಶ್ ಜಾರಕಿಹೊಳಿ ಸಾಹುಕಾರ ಕುಟುಂಬದ ಹಿರಿಯ ನಾಯಕರು, ಇವರು ಬಿಜೆಪಿಯಿಂದ ಗೆದ್ದಿದ್ರೆ. Belagavi ದಕ್ಷಿಣದಲ್ಲಿ ಅಭಯ್ ಪಾಟೀಲ್ ಗೆದ್ದಿದ್ದಾರೆ. ಈ 3 ಕ್ಷೇತ್ರ ಮಾತ್ರ ಬಿಜೆಪಿ ಕೈಯಲ್ಲಿದೆ. ಇನ್ನು 5 ಕ್ಷೇತ್ರಗಳು, Belagavi ಉತ್ತರ ಆಸಿಫ್ ಸೇಠ್ ಗೆದ್ದಿದ್ದಾರೆ. Belagavi ಗ್ರಾಮಾಂತರ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್, mrunal hebbalkar ಅವರ ತಾಯಿ. ಇಲ್ಲಿ ಬೈಲಹೊಂಗಲದಿಂದ ಮಹಾಂತೇಶ್ ಕೌಜಲ್ಗಿ, ಸೌದತ್ತಿ ಯಲ್ಲಮ್ಮ ಕ್ಷೇತ್ರದಿಂದ ವಿಶ್ವಾಸ್ ವೈದ್ಯ, ರಾಮದುರ್ಗ ಕ್ಷೇತ್ರದಿಂದ ಅಶೋಕ್ ಪಟ್ಟಣ್, ಇವರು 5 ಜನ ಕಾಂಗ್ರೆಸ್ನವ್ರು ಗೆದ್ದಿದ್ದಾರೆ. ಹಾಗಾದ್ರೆ ಈ ಬಾರಿ ಕಾಂಗ್ರೆಸ್ಸೇ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಅಂದ್ರೆ ಇಲ್ಲ. ಹಾಗೆ ನೋಡಿದ್ರೆ ಕಳೆದ ಬಾರಿ ಕೂಡ ಇಲ್ಲಿ ಬಿಜೆಪಿ ಬಹಳ ಪ್ರಬಲವಾಗಿ, ಸುರೇಶ್ ಅಂಗಡಿ ಅವರು ಇರುವವರೆಗೂ ಕೂಡ ಇಲ್ಲಿ ಬಿಜೆಪಿ ಬಹಳ ಪ್ರಬಲವಾಗಿತ್ತು. ಸುರೇಶ್ ಅಂಗಡಿ ಅವರ ನಂತರ ಇಲ್ಲಿ ಬಿಜೆಪಿ ಒಂದಷ್ಟು ವೀಕ್ ಆದ ಕಾಣಿಸ್ತಾ ಇದೆ. ಸುರೇಶ್ ಅಂಗಡಿ ಅವರು ಕೇಂದ್ರ ರೈಲ್ವೆ ಸಚಿವರಾಗಿದ್ರು ಮೊದಲ ಹಂತದಲ್ಲಿ. ಬಿಜೆಪಿಯ ಕೈಯಲ್ಲೇ ಇದು. ಸುರೇಶ್ ಅಂಗಡಿ ಅವರು ಇಲ್ಲಿ ಪ್ರಭಾವಿಯಾಗಿ ಸಂಸದರಾಗಿ ತುಂಬಾ ಆಕ್ಟಿವ್ ಆಗಿದ್ರು, ಜನರ ಜೊತೆ ಒಳ್ಳೆ ಸಂಪರ್ಕ ಇತ್ತು. ಹಾಗೇನೆ ಸಮುದಾಯ, ನಾವು ಜಾತಿ ಸಮುದಾಯದ ವಿಚಾರಕ್ಕೆ ಹೋಗೋದಿಲ್ಲ, ಅದನ್ನು ಹೇಳ್ಕೊಂಡು ಆ ಮೂಲಕ ಮತ್ತಷ್ಟು ಜಾತಿ ಈ ಜಾತಿ ಆ ಜಾತಿ ಹೇಳೋದು ಬೇಕಾಗಿಲ್ಲ. Belagavi ಯಲ್ಲಿ ಜನ ಜಾತಿಯನ್ನು ನೋಡೋದಿಲ್ಲ, ಒಂದು ಒಳ್ಳೆ ವ್ಯಕ್ತಿಯನ್ನು ನೋಡ್ತಾರೆ, ಹಾಗೇನೆ ಒಳ್ಳೆ ಶಕ್ತಿಯನ್ನ ಆಯ್ಕೆ ಮಾಡ್ತಾರೆ ಅನ್ನೋದಂತೂ ಸತ್ಯ. ಇಲ್ಲಿನ ಸಮಸ್ಯೆಗಳನ್ನ ನಿಮ್ಮ ಮುಂದೆ ಇಡೋದಾದ್ರೆ, ಅತ್ಯಂತ ಹೆಚ್ಚು ಕಬ್ಬು ಬೆಳೆಯುವಂತ ಭಾಗ ಈ Belagavi. ಇಲ್ಲಿ ರೈತರ ಸಮಸ್ಯೆ, ನೀವು ವಿದ್ಯುತ್ ಉಚಿತ ಕೊಡಬೇಡ್ರಪ್ಪ, ಖಚಿತ ಕೊಡಿ ಅಂತ ಜನ ಕೇಳ್ತಾರೆ. ನೀವು 24 ಗಂಟೆ ವಿದ್ಯುತ್ತನ್ನು ಕೊಡಿ ಸಾಕು ನಮ್ಗೆ, ನೀವು ಅದನ್ನು ಫ್ರೀ ಮಾಡೋದೇನ್ ಬೇಡ, ನಾವು ಅದರಲ್ಲಿ ಬೆಳ್ಕೊಂಡು ಬೆಳೆ ತೆಗೆದು ಚೆನ್ನಾಗಿ ಬದುಕ್ತೀವಿ ಅಂತ. ಇನ್ನ ಸಕ್ಕರೆ ಕಾರ್ಖಾನೆ ಬಾಕಿ ಉಳಿಸ್ಕೊಳ್ಳೋದು, ಸಕ್ಕರೆ ಕಾರ್ಖಾನೆಯಿಂದ ಸರಿಯಾದ ಬೆಲೆ, ಕಬ್ಬಿಗೆ ಸರಿಯಾದ ಬೆಲೆ ಸಿಗದೆ ಇದ್ರೆ ರೈತರು ಪರದಾಡ್ತಾರೆ. ಅದ್ರ ಬಗ್ಗೆ ಪದೇ ಪದೇ ಹೋರಾಟಗಳಾಗ್ತಾನೆ ಇರುತ್ತೆ. ಇನ್ನು Belagavi ಯನ್ನ ಸ್ಮಾರ್ಟ್ ಸಿಟಿ ಅಂತ ಹೇಳಿ ಕೇಂದ್ರ ಸರ್ಕಾರ ಒಂದು ಕೆಲಸಗಳನ್ನ ಶುರು ಮಾಡಿತ್ತು. ಸ್ಮಾರ್ಟ್ ಸಿಟಿ ಅಂದ್ರೆ ಒಂದು ದೊಡ್ಡ ಕಲ್ಪನೆ ಇತ್ತು ಜನರಿಗೆ, ಸ್ಮಾರ್ಟ್ ಆಗ್ಬಿಡುತ್ತೆ Belagavi ಅಂತ. ಆದ್ರೆ ತುಂಬಾ ಕಡೆಗಳಲ್ಲಿ ಎಲ್ಲಿ ಸ್ಮಾರ್ಟ್ ಆಗಿದೆ ಈ ಸಿಟಿ, Belagavi ಸಿಟಿ ಅಂತ ಜನರಿಗೆ ಡೌಟ್ ಬರುತ್ತೆ. ಮತ್ತದೇ ಕೊಳಚೆ, ಅದೇ ಗಲೀಜು, ಈ ಸಮಸ್ಯೆಗಳನ್ನ ಬಹಳಷ್ಟು ನೋಡ್ತಾ ಇದೆ Belagavi. ಮತ್ತೆ ಇಂಡಸ್ಟ್ರಿ, ಉದ್ಯೋಗ ಹೆಚ್ಚೆಚ್ಚು ಬೇಕು ಅನ್ನುವಂಥದ್ದಿಲ್ಲಿ Belagavi ಬೆಳೀತಾ ಇರುವಂತ ಸಿಟಿ ಇದು. ನಾವು ಉದ್ಯೋಗಕ್ಕೋಸ್ಕರ ಪಕ್ಕದ ಪುಣೆಯನ್ನ ಆಶ್ರಯಿಸಬೇಕು, ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರವರೆಗೂ ಬರ್ಬೇಕಾಗತ್ತೆ. ನೀವು ಬರೀ ಸುವರ್ಣಸೌಧನ ಅಲ್ಲಿ ಕಟ್ಟಿಬಿಟ್ಟು ಚಳಿಗಾಲದಲ್ಲಿ ಒಂದ್ಸರಿ ಹೋಗ್ಬಿಡ್ತೀರಾ, ಅಧಿವೇಶನ ಮಾಡ್ಬಿಟ್ಟು ಬರ್ತೀರಾ. Belagavi ಡೆವಲಪ್ಮೆಂಟ್ಗೆ ಏನಪ್ಪ ಮಾಡಿದ್ರ ಅಂತ ಜನ ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಉದ್ಯೋಗ ಆದ್ರೂ ಹೆಚ್ಚಿಸೋದಕ್ಕೆ ಇಂಡಸ್ಟ್ರಿನ ತಗೊಂಬನ್ನಿ. ಇನ್ನು ಸವದತ್ತಿ ಯಲ್ಲಮ್ಮ ಕ್ಷೇತ್ರ ಇದೆ, ಲಕ್ಷಾಂತರ ಭಕ್ತರು ಬರ್ತಾರೆ, ಈ ಕ್ಷೇತ್ರನ ಅಭಿವೃದ್ಧಿ ಮಾಡೋದಿಲ್ಲ. ರಾಮದುರ್ಗ ಭಾಗದಲ್ಲಿ ಬುಡಕಟ್ಟು ಈ ಜನ ಜಾಸ್ತಿ ಇದ್ದಾರೆ, ಅವರಿಗೆ ಒಂದಷ್ಟು ಮೂಲಭೂತ ಸೌಕರ್ಯದ ಕೊರತೆ ಇದೆ. ಇದೆಲ್ಲದರ ಜೊತೆಗೆ Belagavi ಭ್ರಷ್ಟಾಚಾರದ ಕೂಪ ಆಗಿದೆ. ಪ್ರತಿ ತಾಲೂಕು ಕಚೇರಿಗಳು, ಜಿಲ್ಲಾ ಕಚೇರಿಗಳು, ಈ ಕಡೆಗಳಲ್ಲಿ ಜನ ಭ್ರಷ್ಟಾಚಾರವನ್ನು ಅನುಭವಿಸಿ ಸಾಕಾಗಿ ಹೋಗಿದೆ. ಸರ್ಕಾರಿ ಕಚೇರಿಗಳು, ಸರ್ಕಾರಿ ಆಸ್ಪತ್ರೆಗಳು, ಪೊಲೀಸ್ ಸ್ಟೇಷನ್ಗಳಿಗೆ ಹೋದ್ರೆ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಾರೆ, ಲಂಚ ಬಾಕರು ಕೂತ್ಕೊಂಡಿದ್ದಾರೆ.
ಸಂಸದರಿಗೆ ನೀವು ಹೋಗಿ MP LADS ಅನ್ನುವಂಥ ಒಂದು ಆ್ಯಪಲ್ಲಿ ನೋಡ್ಬೋದು. MP LADS ಅಂದರೆ ವೆಬ್ಸೈಟಲ್ಲಿ ನೋಡ್ಬೋದು, ಅವರು ತಮ್ಮ ಕ್ಷೇತ್ರಕ್ಕೆ ಬಂದ ಅನುದಾನವನ್ನು ಹೇಗೆ ಬಳಕೆ ಮಾಡ್ಕೊಂಡಿದ್ದಾರೆ ಅಂತ. ಸೊ ಕ್ಷೇತ್ರಕ್ಕೆ ಅನುದಾನ 5 ಕೋಟಿ ಬರುತ್ತೆ ಪ್ರತಿ ವರ್ಷ. 5 ವರ್ಷಕ್ಕೆ 25 ಕೋಟಿ ಅವ್ರ ಕೈಯಲ್ಲಿರುತ್ತೆ. ಕ್ಷೇತ್ರವನ್ನು ಬಹಳಷ್ಟು ಅಭಿವೃದ್ಧಿ ಮಾಡ್ಬೋದು. ಆ ಹಣವನ್ನ DC ಮುಖಾಂತರವಾಗಿ ಅವರು ಯಾವ ಯೋಜನೆಗೆ ಸಂಸದರು ಸೂಚಿಸ್ತಾರೋ ಆ ಯೋಜನೆಯನ್ನ DC ಅವ್ರ ಮುಖಾಂತರ ಹಣ ಅವ್ರಿಗೆ ಸ್ಯಾಂಕ್ಷನ್ ಆಗುತ್ತೆ, ಅದರ ಟೆಂಡರ್ ಆಗುತ್ತೆ, ಅದರ ಅಭಿವೃದ್ಧಿ ಕೆಲಸಗಳಾಗ್ತವೆ. ಅದನ್ನ ಮಾಡಿದಾರ? ನೀವೇ ನೋಡ್ಬೋದು ನಿಮ್ಮ ಸಂಸದರು ಕೆಲಸ ಮಾಡಿದಾರ ಅಂತ. ಬಹಳ ಕಡೆಗಳಲ್ಲಿ ಸಂಸದರು ಕೆಲಸ ಮಾಡೋದಿಲ್ಲ, ಕ್ಷೇತ್ರಕ್ಕೆ ಬರೋದಿಲ್ಲ. 2 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನು ವ್ಯಯಿಸುತ್ತೆ ಸರ್ಕಾರ ಒಬ್ರು ಸಂಸದರಿಗೆ. ಅಂದ್ರೆ 40,000 ಕ್ಷೇತ್ರದ ಖರ್ಚು ವೆಚ್ಚ ಅಂತಾನೆ ಪ್ರತಿ ತಿಂಗಳು ಕೊಡುತ್ತೆ. ಇನ್ನು 2,000 ಪ್ರತಿದಿನ ಕ್ಷೇತ್ರ ಸುತ್ತಾಟಕ್ಕೆ ಅಂತ ಕೊಡುತ್ತೆ, ಕಚೇರಿಯ ಭತ್ಯೆ ಅಂತ ಕೊಡುತ್ತೆ, ಒಂದಷ್ಟು ಪತ್ರ ವ್ಯವಹಾರಕ್ಕೆಲ್ಲ. ಬಟ್ ಸಂಸದರು ಇದು ಸಾಕಾಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಸಾಕಾಗೋದಿಲ್ಲ ಅಂತ ಹೇಳೋದಕ್ಕೆ ಅವ್ರ ಕ್ಷೇತ್ರದಲ್ಲಿ ಎಷ್ಟು ಓಡಾಡ್ತಾರೆ ಅಂತ ಜನ ಕೇಳಿದ್ರೆ ಬರೋದೇ ಇಲ್ಲಪ್ಪ, 5 ವರ್ಷದಲ್ಲಿ ನಮ್ಮ ಸಂಸದರನ್ನ ನಾವು ನೋಡೇ ಇಲ್ಲ ಅಂತಾರೆ. ಅಂದ್ರೆ ನಾನಿದು ಇಲ್ಲಿಯ ಏನು ಮಂಗಳಾ ಸುರೇಶ್ ಅಂಗಡಿಯವ್ರಿಗೋ ಇಲ್ಲ ಏನು chikkodi ಕ್ಷೇತ್ರಕ್ಕೋ ಅಥವಾ ಬೆಂಗಳೂರು ದಕ್ಷಿಣಕ್ಕೋ ಅಥವಾ ಇನ್ಯಾವ್ದು ರಾಯಚೂರಿಗೋ ಹೇಳ್ತಾ ಇಲ್ಲ. ಎಲ್ಲಾ ಕ್ಷೇತ್ರದಲ್ಲಿ ಸಂಸದರು ಆಕ್ಟಿವ್ ಆಗಿರೋದು ಕಡಿಮೆ ಅಂತ ಹೇಳ್ತಾರೆ. ಹಾಗಾಗಿ ಗೊತ್ತಿಲ್ಲ, Belagavi ಜನ ಈ ಬಾರಿ ಬಿಜೆಪಿಯಿಂದ ಮಾಜಿ ಮುಖ್ಯಮಂತ್ರಿ jagadish shettar ಗೆ ಕಣಕ್ಕಿಳಿದಿರೋದ ಎದುರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರುವಂತಹ LakshmiHebbalkar ಅವರ ಪುತ್ರ mrunal hebbalkar ಯಾರನ್ನು ಗೆಲ್ಲಿಸ್ತಾರೆ? ಈ ಪೈಪೋಟಿಯಲ್ಲಿ KRS ಪಕ್ಷದಿಂದ BG Kumbar ಅನ್ನುವಂಥವ್ರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಹೊಸ ಅಭ್ಯರ್ಥಿಗಳು ಇದ್ದಾರೆ, ಹೊಸ ಆಯ್ಕೆಗಳಿದೆ, ನಿಮ್ಮ ಮುಂದೆ ಆಯ್ಕೆ ಇದೆ. ನಿಮ್ಮ ಕ್ಷೇತ್ರದ ಅಭಿವೃದ್ಧಿ 5 ವರ್ಷ ಹೇಗೆ ಅಭಿವೃದ್ಧಿ ಆಗ್ಬೇಕು ಅನ್ನೋ ಆಯ್ಕೆ ನಿಮ್ಮ ಬೆರಳ ತುದಿಯಲ್ಲಿದ್ದೆ. ಮೇ 7ಕ್ಕೆ ಚುನಾವಣೆ ಇದೆ, ದಯವಿಟ್ಟು ಬಂದು ಮತದಾನ ಮಾಡಿ ಅನ್ನುವಂಥದ್ದು ನಮ್ಮ ಕಳಕಳಿ. ಇದು ನಿಮ್ಮ ಮತ ಯಾರಿಗೆ? Belagavi Lok Sabha ಕ್ಷೇತ್ರ.